ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಭಾನುವಾರದ ಈ ದಿನ ನಾನು ಕಾಂಗ್ರೆಸ್ ಬಗ್ಗೆ ಮಾತನಾಡ್ತೀನಿ. ಪ್ರಾಯಶಃ ಅತಿ ಪುರಾತನ ಪಕ್ಷವಾದ ಕಾಂಗ್ರೆಸ್ ಇವತ್ತು ಒಂದು ದಯನೀಯವಾದ ಸ್ಥಿತಿಗೆ ಬಂದು ತಲುಪಿದೆ. ಅದು ಪ್ರಬಲ ಪ್ರತಿಪಕ್ಷವಾಗಿ ಕೂಡ ಕಾಂಗ್ರೆಸ್ ಉಳಿದಿಲ್ಲ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳುವ ಸ್ಥಿತಿ ಕೂಡ ಇಲ್ಲ. ಒಂದೆಡೆ ಆಡಳಿತ ಪಕ್ಷದ ವೈಫಲ್ಯ ಇದೆ. ಮೋದಿ, ಅಮಿತ್ ಶಾ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ದೇಶದ ಸೆಕ್ಯುಲರ್ ಫ್ಯಾಬ್ರಿಕ್ ಫ್ಯಾಬ್ರಿಕ್ ಏನಿದೆ ಅದನ್ನು ನಾಶಪಡಿಸಿದ್ದಾರೆ. ಆರ್ಥಿಕ ನೀತಿಯನ್ನು ನಾಶಪಡಿಸಿದ್ದಾರೆ. ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನನ್ನು ನಾಶಪಡಿಸಿದ್ದಾರೆ. ಸೊ ಇಂಥ ಸನ್ನಿವೇಶದಲ್ಲಿ ಪ್ರಧಾನಿ ಮಾ ಮೋದಿಯವರ ಪಾಪ್ಯುಲಾರಿಟಿಯ ಗ್ರಾಫ್ ಏನಿದೆ ಅದು ಕೂಡ ಡೌನ್ ಆಗ್ತಿದೆ. ಆದರೆ ಜನರ ಮುಂದೆ ಅಲ್ಟರ್ನೇಟಿವ್ ಇಲ್ಲ ಅಂತ ನನಗನ್ಸುತ್ತೆ. ಇದೇ ಮೋದಿ ಬಿ ಜೆ ಪಿಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಬಹುದು. ನಿಜ, ಕಳೆದ ಒಂದು ವರ್ಷದಿಂದ ಈಚೆಗೆ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ, ಎಕ್ಸ್ಪೋಸ್ ಆಗಿದೆ. ಇವರಿಗೆ ಆರ್ಥಿಕ ನೀತಿಯ ಪ್ರಾಥಮಿಕ ಜ್ಞಾನ ಇಲ್ಲ, ಈ ಸಮಾಜದ ಜ್ಞಾನ ಇಲ್ಲ. ಬಹುತ್ವ ಅನ್ನುವುದು ಭಾರತದ ಇಡೀ ಅಸ್ಮಿತೆಯ ಹೇಗೆ ಮುಖ್ಯ ಭಾಗ ಅನ್ನುವುದು ಅವರಿಗೆ ಅರಿವಿಲ್ಲದೆ ದೇಶವನ್ನು ಒಂದು ವಿನಾಶದ ಅಂಚಿಗೆ ತಂದು ನಿಲ್ಲಿಸಿದ್ದಾರೆ. ಕೇವಲ ಜಾಗಟೆ ದೀಪ ಹಚ್ಚುವುದು, ಜಾಗಟೆ ಹೊಡೆಯುವುದು, ಗಂಟೆ ಬಾರಿಸುವ ಸರ್ಕಾರ ಇದಾಗುಳಿದಿದೆ. ನಿಜವಾದ ಪ್ರತಿಪಕ್ಷ ಇದ್ದರೆ, ಜನರ ಮುಂದೆ ಅಲ್ಟರ್ನೇಟಿವ್ ಇದ್ದಿದ್ದರೆ ಇಷ್ಟೊತ್ತಿಗೆ ಸರ್ಕಾರ ಬೇರೆ ಬೇರೆ ಕಾರಣಕ್ಕೆ ಹೋಗಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷ ಒಂದು ಪರ್ಯಾಯ ಪಕ್ಷವಾಗಿ ಉಳಿದುಕೊಂಡಿದೆಯಾ ಅಂತ ಒಂದು ನಾನು ಮೊದಲನೇದಾಗಿ ಹೇಳೋದು, ಕಾಂಗ್ರೆಸ್ ಪ್ರತಿಪಕ್ಷವಾಗಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಈ ಕರೋನಾ ಸಂದರ್ಭದಲ್ಲಿ ತಾವು ತೆಗೆದುಕೊಳ್ಳಿ, ಈ ಕರೋನೆಯ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷವಾಗಿ ಕಾಂಗ್ರೆಸ್ ಏನನ್ನ ಮಾಡಬಹುದಾಗಿತ್ತು ಅನ್ನುವ ಅರಿವು, ಜ್ಞಾನ, ತಿಳುವಳಿಕೆ, ಬದ್ಧತೆ ಅವರಿಗಿದ್ದಂತೆ ಕಾಣ್ತಾ ಇಲ್ಲ. ಕೆಲವರು ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೆ, ಕಾಂಗ್ರೆಸ್ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಶ್ರೀನಿವಾಸ್ ಅವರು ಮಾಡಿರುವ ಕೆಲಸ, ಅವರು ತೊಡಗಿದ್ದ ಬಗ್ಗೆ ನಾನು ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೆ. ಆದರೆ ಉಳಿದಂತೆ ಅಲ್ಲಿ ಇಲ್ಲಿ ಹೇಳಿಕೆ ನೀಡುವುದರಲ್ಲಿ ಇವರು ಸೀಮಿತ ಆಗಿದ್ದಾರೆ ಹೊರತು ಒಂದು ಪ್ರತಿಪಕ್ಷವಾಗಿ ಹೇಗೆ ಕೆಲಸ ಮಾಡಬೇಕು ಅನ್ನುವ ಅರಿವಿಲ್ಲ.
ರಾಷ್ಟ್ರ ಮಟ್ಟದಲ್ಲಿ ನೋಡಿ, ಸೋನಿಯಾ ಗಾಂಧಿಯವರಿಗೆ ವಯಸ್ಸಾಗಿದೆ. ರಾಹುಲ್ ಗಾಂಧಿಯವರ ಇಮೇಜನ್ನು ಸಿಸ್ಟಮೆಟಿಕ್ಕಾಗಿ ನಾಶಪಡಿಸಲಾಗಿದೆ. ಈ ದೇಶದ ಜನ ಅಂದುಕೊಂಡಿದ್ದಕ್ಕಿಂತ ರಾಹುಲ್ ಗಾಂಧಿ ಹೆಚ್ಚು ಬುದ್ಧಿವಂತರು, ಆಳವಾಗಿ ಆಲೋಚನೆ ಮಾಡಬಲ್ಲವರು ಆಗಿದ್ದಾರೆ. ಆದರೆ ಅವರ ಇಮೇಜ್, ಅವರು ಮಾತನಾಡಿದ ತಕ್ಷಣ ಅವರನ್ನು ಜೋಕ್ ಮಾಡುವುದು, ಅವರ ವ್ಯಕ್ತಿತ್ವವನ್ನು ನಾಶಪಡಿಸೋಕೆ ಯತ್ನ ಮಾಡೋದು ಈ ಬಿ ಜೆ ಪಿ ಸಾಮಾಜಿಕ ಜಾಲತಾಣದ ಮಹಾನಾಯಕರುಗಳು ಮಾಡ್ತಾ ಬಂದಿದ್ದಾರೆ. ಆದ್ದರಿಂದ ಅವರ ಇಮೇಜ್ ಹೋಗ್ಬಿಟ್ಟಿದೆ. ಸೊ ಆದ್ದರಿಂದ ಕಾಂಗ್ರೆಸ್ ಒಂದು ದಿಕ್ಕು ಕಾಣದ ಸ್ಥಿತಿಯಲ್ಲಿದೆ ಅಂತ. ಇದನ್ನು ನೀವು ಇತ್ತೀಚೆಗೆ ಮುಗಿದ ಐದು ರಾಜ್ಯಗಳ ಚುನಾವಣಾ ಫಲಿತಾಂಶವನ್ನು ಗಮನಿಸಬಹುದು. ಈ ಚುನಾವಣಾ ಫಲಿತಾಂಶ ಹಲವು ಅಂಶಗಳನ್ನು ನಮ್ಮ ಗಮನಕ್ಕೆ ತಂದಿದೆ. ಒಂದು, ಭಾರತ ದೇಶದಲ್ಲಿ ಪ್ರಾದೇಶಿಕ ಪಕ್ಷಗಳು ಮತ್ತೆ ಪ್ರಬಲವಾಗುವ ಒಂದು ವಾತಾವರಣ ಕಾಣ್ತಾ ಇರೋದು ಒಂದು. ಎರಡನೇದು, ರಾಜ್ಯಗಳ ಚುನಾವಣೆಯಲ್ಲಿ ಮೋದಿಯವರು ಯಾವುದೇ ರೀತಿಯಲ್ಲಿ ಪ್ರಭಾವ ಬೀರುವ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಮತವನ್ನು ತರುವ ಶಕ್ತಿ ಮೋದಿಯವರಿಗೆ ಉಳಿದಿಲ್ಲ ರಾಜ್ಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಮೋದಿ ಹಾಗೆ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ಬದಲಾವಣೆ ಆಗಿಲ್ಲ, ಬಟ್ ಅವರ ಪಾಪ್ಯುಲಾರಿಟಿ ನಾನು ಈ ಮೊದಲು ಹೇಳಿದಾಗ ಕುಸಿದಿದೆ. ಈ ಐದು ರಾಜ್ಯಗಳ ಚುನಾವಣೆ ತೆಗೆದುಕೊಳ್ಳಿ. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ನಾಮಾವಶೇಷ ಆಯಿತು. ಕೇರಳ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರಾಗಿರುವ ರಾಹುಲ್ ಗಾಂಧಿಯವರು ಈಗ ಕೇರಳವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಕೇರಳದಲ್ಲಿ ಎಲ್ಲ ದೃಷ್ಟಿಯಿಂದ ಕಾಂಗ್ರೆಸ್ ಬರಬಹುದಾಗಿತ್ತು. ಯಾಕೆಂದರೆ ಯೂಸ್ವಲಿ ಕೇರಳದ ವೋಟ್ ಮತದಾರರಿಗೆ ಗೊತ್ತಲ್ಲ ನಿಮಗೆ, ಒಂದು ಅವಧಿಗೆ ಯು ಡಿ ಎಫ್ಗೆ, ಇನ್ನೊಂದು ಅವಧಿಗೆ ಎಲ್ ಡಿ ಎಫ್ಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ second time L D F ತನ್ನ ಕೆಲಸದ ಮೂಲಕನೇ ಸತತವಾಗಿ ಎರಡನೇ ಅವಧಿಗೆ ಆಯ್ಕೆಯಾದದ್ದು. ಇಲ್ಲಿ ಕಾಂಗ್ರೆಸ್ ಫೇಲ್ ಆಯಿತು, ವಿಫಲ ಆಯಿತು. ಸೊ ಇನ್ನು ಆಸ್ಸಾಂಗೆ ಬನ್ನಿ. ಆಸ್ಸಾಂನಲ್ಲಿ ಕಾಂಗ್ರೆಸ್ ಗೆಲ್ಲುವ ವಾತಾವರಣವನ್ನು ಸೃಷ್ಟಿಸುವ ಯತ್ನ ನಡೆದೇ ಇಲ್ಲ, ಬೇರೆ ಬೇರೆ ಕಾರಣಗಳಿಗಿದೆ ಅದಕ್ಕೆ ಅದಕ್ಕೆ ಬಿ ಜೆ ಪಿ ಎಜೆಂಡಾದಿಂದ ಹಿಡಿದು ಅದನ್ನು ಚರ್ಚೆ ಮಾಡ್ಬೋದು. ಇನ್ನು ಪುದುಚೇರಿ, ಪುದುಚೇರಿಯಲ್ಲಿ ಇದ್ದ ಸರ್ಕಾರವನ್ನು ಕಳೆದುಕೊಂಡಿದೆ. ಅಲ್ಲಿಯ ಒಳ ರಾಜಕೀಯವನ್ನು ಕಾಂಗ್ರೆಸ್ಗೆ ಹ್ಯಾಂಡಲ್ ಮಾಡೋದಕ್ಕಾಗಿಲ್ಲ. ಮಾಜಿ ಮುಖ್ಯಮಂತ್ರಿ ವಿ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಹೀಗೆ ಇದ್ದ ಒಂದು ಆ ಪುಟ್ಟ ರಾಜ್ಯವನ್ನು ಕಳೆದುಕೊಂಡರು. ಇನ್ನು ತಮಿಳುನಾಡಿಗೆ ಬಂದರೆ ಪರ್ಫಾರ್ಮೆನ್ಸ್ is not bad. ಇಪ್ಪತ್ತೈದು ಸೀಟ್ಗಳಲ್ಲಿ ಹದಿನೆಂಟು ಸೀಟ್ ಗೆಲ್ಲುವುದು ಪರ್ಫಾರ್ಮೆನ್ಸು. ಆದರೆ ಅದು ಅದರ ಶ್ರೇಯಸ್ಸು ಪೂರ್ಣ ಕಾಂಗ್ರೆಸ್ಸಿಗೆ ಸಲ್ಲಲ್ಲ, ಅದು ಡಿ ಎಮ್ ಕೆಗೆ ಸಲ್ಲಬೇಕು. D M D M K ಜೊತೆಗಿನ ಮೈತ್ರಿಯಿಂದ ಗೆದ್ದದ್ದು ಅಂತ. ಆದ್ದರಿಂದ ಈ ಐದು ರಾಜ್ಯಗಳ ಚುನಾವಣೆ ಏನಿದೆ, ಇದು ಕಾಂಗ್ರೆಸ್ ಪಕ್ಷ ಇನ್ನಷ್ಟು ದುರ್ಬಲವಾದದ್ದನ್ನು ತೋರಿಸುತ್ತೆ.
ಹಾಗಿದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವ ಕೆಲಸ ನಡೀತಾ ಇಲ್ವಾ ಅಂತ ಇದಕ್ಕೆ ಉತ್ತರ ನಡೀತಾ ಇಲ್ಲ. ಕಾಂಗ್ರೆಸ್ ಪಕ್ಷವನ್ನು ಹೇಗೆ ಪುನರುಜ್ಜೀವನಗೊಳಿಸಬೇಕು ಅನ್ನುವುದೇನೆ ಕಾಂಗ್ರೆಸ್ ನಾಯಕತ್ವಕ್ಕೆ ಗೊತ್ತಿದ್ದಂತೆ ನನಗೆ ಕಾಣ್ತಾ ಇಲ್ಲ. ಸೊ ಔಟ್ ಆಫ್ ಐಡಿಯಾ ಅಂತಾರಲ್ಲ, ಅವರಿಗೆ ಯಾವುದೇ ರೀತಿಯ ಐಡಿಯಾ ಬರ್ತಾಯಿಲ್ಲ. ಯಾಕಂದರೆ ಈ ಕೊರೋನಾ ಸಂದರ್ಭದಲ್ಲೇ ಬಿ ಜೆ ಪಿ ಸರ್ಕಾರದ ವೈಫಲ್ಯವನ್ನು ಜನರಿಗೆ ತೋರಿಸುವ ಕೆಲಸವನ್ನು ಇನ್ನೂ ಪರಿಣಾಮಕಾರಿಯಾಗಿ ಮಾಡ್ಬೋದಾಗಿತ್ತು. ಒಂದು ಕಡೆ ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿ ನೀವು ಜನರ ಸಹಾಯಕ್ಕೆ ನಿಲ್ಲಬಹುದು. ಈ ಕರ್ನಾಟಕ ತೆಗೆದುಕೊಳ್ಳಿ, ಕರ್ನಾಟಕದ ನಾಯಕರುಗಳಿಗೆ ದುಡ್ಡಿಗೇನು ಕಡಿಮೆ ಇಲ್ಲ ಕಂಡ್ರೆ. ಪಕ್ಷದಲ್ಲಿ ಪಕ್ಷದ ಅಧ್ಯಕ್ಷರು ದುಡ್ಡಿರುವ ಹಲವು ನಾಯಕರುಗಳಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ವೈಯಕ್ತಿಕವಾಗಿ ದುಡ್ಡು ಮಾಡ್ಕೊಂಡವರೇ ಇದ್ದಾರೆ. ಇಲ್ಲಿ ಮಿಲ್ನಾಯರ್ಗಳು ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಅವರೆಲ್ಲ ತಮ್ಮ ದುಡ್ಡನ್ನು ಸೇರಿಸಿ ಜನರ ಸಹಾಯಕ್ಕೆ ಬರ್ಬೋದಾಗಿತ್ತಲ್ವಾ? ಕಾಂಗ್ರೆಸ್ ಪಕ್ಷದ ವತಿಯಿಂದ ಫುಡ್ ಪ್ಯಾಕೆಟ್ಗಳನ್ನು ಕೊಡ್ಬೋದಾಗಿತ್ತು. ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರಿಗೆ ಆರೋಗ್ಯ ಸಮಸ್ಯೆ ಅವರಿಗೆ ಆಮ್ಲಜನಕವನ್ನು ಒದಗಿಸುವ ಕೆಲಸ, ನಾನು ಅದನ್ನೇ ಹೇಳಿದೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಶ್ರೀನಿವಾಸ್ ಅವರು ಡೆಲ್ಲಿಯಲ್ಲಿ ಮಾಡಿದ್ದನ್ನು ನೋಡಿದೆ. ಅವರೇ ಆಮ್ಲಜನಕದ ಸಿಲಿಂಡರ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದ ವರದಿಗಳು ಬರ್ತಾಯಿತ್ತು. ಅಂಥ ಕೆಲಸವನ್ನು ಕರ್ನಾಟಕದಲ್ಲಿ ಮಾಡ್ಬೋದಾಗಿತ್ತು. ಅದ್ರ ಜೊತೆ ಕಾಂಗ್ರೆಸ್ ಪಕ್ಷದ ಹಲವು ನಾಯಕರುಗಳಿಗೆ ಅವ್ರದ್ದೇ ಆದ ಮೆಡಿಕಲ್ ಕಾಲೇಜು, ಆಸ್ಪತ್ರೆಗಳಿವೆ. ಆ ಆಸ್ಪತ್ರೆಗಳನ್ನು ಜನಸೇವೆಗಾಗಿ ಅವರು ಬಳಸ್ಕೋಬೋದಾಗಿತ್ತು. ಪಕ್ಷದ ಬಗ್ಗೆ ನಿಷ್ಠೆ ಇದ್ದರೆ ನೀವು ಪಕ್ಷದ ಬ್ಯಾನರೇ ಹಾಕೊಂಡು ಮಾಡಿ, I have no issue about that. ನೀವು ಈ ಸಂದರ್ಭದಲ್ಲಿ ಏನು ಜನರಿಗೆ ಸಹಾಯ ಮಾಡ್ತಿದ್ದೀರಿ ನೀವು? ಎಟ್ಲೀಸ್ಟ್ ವಲಸೆ ಹೋಗುವವರಿದ್ದರೆ ಅವರಿಗೊಂದು ವಾಹನದ ವ್ಯವಸ್ಥೆ ಮಾಡ್ಬೋದಾಗಿತ್ತು. ನೀವು ಇಲ್ಲಿರುವವರಿಗೆ ಊಟದ ವ್ಯವಸ್ಥೆ ಮಾಡ್ಬೋದಾಗಿತ್ತು. ಕಾಂಗ್ರೆಸ್ ಪಕ್ಷದ ವತಿಯಿಂದನೇ ಎಸ್ ನೀವು ದವಸ ಧಾನ್ಯಗಳ ಒಂದು ತಿಂಗಳು ಅವರು ಬದುಕುವ ಒಂದು ಒಂದು ಕೆಲಸವನ್ನು ಮಾಡ್ಬೋದಾಗಿತ್ತು. ನಿರುದ್ಯೋಗಿಗಳಿಗೆ ಸಹಾಯಕ್ಕೆ ನಿಲ್ಬೋದಾಗಿತ್ತು. ಇದು ಯಾವುದೇ ಕನ್ಸ್ಟ್ರಕ್ಟಿವ್ ಆದ ಐಡಿಯಾಸ್ಗಳು ಕಾಂಗ್ರೆಸ್ ರಾಜ್ಯದ ನಾಯಕತ್ವಕ್ಕೆ ಇದೆ ಅಂತ ಅನ್ಸಲ್ಲ. ಯಾಕಂದರೆ ಕೇಂದ್ರ ನಾಯಕತ್ವಕ್ಕೆ ಇಲ್ಲ. ಕಾಂಗ್ರೆಸ್ ಪಕ್ಷ ಅರವತ್ತೊಂಬತ್ತು ಎಪ್ಪತ್ತರ ಮೊದಲಿನ ಕಾಂಗ್ರೆಸ್ ಪಕ್ಷ ಇತ್ತು ನೋಡಿ, ಅಲ್ಲಿ ಡೆಮೋಕ್ರಸಿ ಇತ್ತು. ಅದಾದ ಮೇಲೆ ಆಂತರಿಕ ಪ್ರಜಾಪ್ರಭುತ್ವವನ್ನು ಇಂದಿರಾ ಗಾಂಧಿಯವರು ಕೊಲ್ತಾ ಬಂದರು. ನಂತರ ಇಡೀ ಕಾಂಗ್ರೆಸ್ ಪಕ್ಷದ ನಿಯಂತ್ರಣ ನೆಹರು ಕುಟುಂಬದ ಮೇಲೆ ಉಳಿ ನಿಂತು. ಈಗಲೂ ಕೂಡ ಆಗಿದೆ ಅಷ್ಟೇ. ನಾನು ಕಳೆದ ಐದು ಚು ಇದ್ರ ಚುನಾವಣೆಯ ಪ್ರಶ್ನೆ ಹೇಳಿದೆ, ಐದು ವಿಧಾನಸಭಾ ಚುನಾವಣೆದು. ಆ ಇಪ್ಪತ್ನಾಲ್ಕು ಜನ ನಾಯಕರು ಯಾರು ಪ್ರಶ್ನೆಗಳನ್ನು ಎತ್ತಿದ್ರೋ ಅವರನ್ನು ಎಷ್ಟು ಜನರನ್ನು ಚುನಾವಣಾ ಇದರಿಂದ ದೂರ ಇಡಲಾಯಿತು ನೋಡಿ. ನೀವು ಗುಲಾಂ ನಬಿ ಆಜಾದ್ ಅವರನ್ನೇ ತೆಗೆದುಕೊಳ್ಳಿ, ಅವರು ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕರಾಗಿದ್ದವರು, ಇಡೀ ಭಾರತ ರಾಜಕಾರಣವನ್ನು ತುಂಬ ಹತ್ತಿರದಿಂದ ನೋಡಿದವರಲ್ಲಿ ಮತ್ತು ಮ್ಯಾನ್ಯೂವರ್ ಮಾಡೋದರಲ್ಲಿ, ಆಟ ಆಡೋದ್ರಲ್ಲಿ ಗುಲಾಂ ನಬಿ ನಬಿ ಆಜಾದ್ ಅವರು ಭಾಳ ಪರ್ಫೆಕ್ಟ್ ಆಗಿದ್ದರು. ಅವ್ರನ್ನ ನೀವು ತಮಿಳುನಾಡಿಗೆ ಬಯಸ್ಕೋಬೋದಾಗಿತ್ತು. ಅವ್ರಿಗೆ ದಕ್ಷಿಣದ ರಾಜಕಾರಣ ಭಾಳ ಹತ್ತಿರದಿಂದ ಗೊತ್ತು, ಅವ್ರಿಗೊಂದು ಜವಾಬ್ದಾರಿ. ಆದರೆ ಅವರು ನೆಹರು ನಾಯಕತ್ವವನ್ನು, ನೆಹರು ಕುಟುಂಬದ ನಾಯಕತ್ವವನ್ನು, ಸೋನಿಯಾ ನಾಯಕತ್ವವನ್ನು, ರಾಹುಲ್ ಗಾಂಧಿ ನಾಯಕತ್ವವನ್ನು, ಎಸ್ಪೆಷಲಿ ರಾಹುಲ್ ಗಾಂಧಿ ನಾಯಕತ್ವವನ್ನು ಪ್ರಶ್ನಿಸಿದರು ಅನ್ನೋ ಕಾರಣಕ್ಕೆ ಅವರು ದೂರ ಇಟ್ಟರು.
ಸೊ ಆ ಮೂಲಕ ನಿಮ್ಮ ಸ್ಟ್ರಾಟಜಿನೇ ವರ್ಕೌಟ್ ಆಗಿಲ್ಲ ಕಾಂಗ್ರೆಸ್ನವ್ರದ್ದು. ಯಾಕೆ ಸ್ಟ್ರಾಟಜಿನೇ ಇರಲಿಲ್ಲ ನಿಮ್ಮದು, you lost. So ಇಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ರೀಜುನೇಟ್ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನನಗೆ ಹೇಳಬೇಕು ಅಂತ ಅನಿಸುತ್ತೆ. ಯಾವುದೋ ಕಾಂಗ್ರೆಸ್ ನಾಯಕರು, ವರ್ಕರ್ಸು ಇದ್ದರೆ ಕೇಳಿಸ್ಕೊಳ್ಳಿ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಾಂಗ್ರೆಸ್ ದುರ್ಬಲ ಆದಾಗೆ B J P, Modi, Amit Shah ಇನ್ನಷ್ಟು ಸರ್ವಾಧಿಕಾರಿ ಆಗ್ತಾರೆ. ಕಾಂಗ್ರೆಸ್ ಪ್ರತಿಪಕ್ಷ ಪ್ರಬಲವಾಗಿದ್ದರೆ ಮಾತ್ರ ಆಡಳಿತ ಪಕ್ಷ ಒಂದು ನಿಯಂತ್ರಣದ ಒಳಗಡೆ ಇರೋಕ್ಕೆ ಸಾಧ್ಯ. ದೇಶದ ಜನತಂತ್ರದ ದೃಷ್ಟಿಯಲ್ಲೂ ಕಾಂಗ್ರೆಸ್ ಯಾಕೆ ಪವರ್ಫುಲ್ ಆಗಿ ಇರಬೇಕು ಅಂತಂದರೆ, ಈ ಮನುಷ್ಯ ವಿರೋಧಿ, ಜನವಿರೋಧಿ ಸರ್ಕಾರವನ್ನು ನಿಯಂತ್ರಿಸುವುದಕ್ಕಾಗಬೇಕು, ಇವರ ಸುಳ್ಳುಗಳನ್ನು ಎಕ್ಸ್ಪೋಸ್ ಮಾಡೋದಕ್ಕೆ ಬೇಕು. ಅದು ಯಾವುದೂ ಮಾಡ್ತಾ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪುನಶ್ಚೇತನಗೊಳಿಸಬೇಕಾದ ಅನಿವಾರ್ಯ ಆಗಿದೆ. ಕಾಂಗ್ರೆಸ್ ಬೇಕಾಗಿದೆ. ಯಾಕಂದರೆ ಕಾಂಗ್ರೆಸ್ ಸ್ಟಿಲ್ ನಮಗೆ ಈ ದೇಶದಲ್ಲಿರುವ ರಾಜಕೀಯ ಪಕ್ಷಗಳ ಕಾಂಗ್ರೆಸ್ ಮಾತ್ರ ಒಂದು ಡೆಮೊಕ್ರೆಟಿಕ್ ಆದ ಒಂದು ಸಮಾಜವನ್ನು ಉಳಿಸ್ಕೋಬೋದು. ಪಾರ್ಟಿ is not democratic ಹೌದಾ, ಅದರ ಜೊತೆಗೆ ಸೆಕ್ಯುಲರ್ ಪಾರ್ಟಿ ಅಂತ ನಾನು ಭಾಳ ಸಲ ಹೇಳುವ ಹಾಗೆ ಅಲ್ಲಿ ಜಾತೀಯವಾದಿ ನಾಯಕರು ಇದ್ದರೂ ಕೂಡ ಕಾಂಗ್ರೆಸ್ ಸೆಕ್ಯುಲರ್ ಪಾರ್ಟಿ, ಆ ಕಾರಣಕ್ಕೆ ಇರಬೇಕು. ಮೋದಿ ಆ್ಯಂಡ್ ಕಂಪನಿಯನ್ನು ನಿಯಂತ್ರಣದಲ್ಲಿಡಬೇಕು. ಆದರೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಒಂದು ಕಾಂಗ್ರೆಸ್ ಗ್ರಾಸ್ ರೂಟ್ ಮಟ್ಟದಿಂದ ಕಾರ್ಯಕರ್ತನ ಕಳೆದು ಸಾ ಇಲೆಕ್ಷನ್ ಬಂದಾಗ ಜನ ಬರ್ತಾರೆ ಹೋಗ್ತಾರೆ. ಅದಕ್ಕೊಂದು ಮಿಷನರಿ ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಕಾಂಗ್ರೆಸ್ ಪುನಶ್ಚೇತನಗೊಳ್ಳುವುದಕ್ಕೆ ನಾನು ಒಂದು ಎರಡು ಮೂರು ಪಾಯಿಂಟ್ಗಳನ್ನು ಹೇಳ್ಬೋದು ಅನಿಸುತ್ತೆ. ನನಗನ್ನಿಸುವಾಗ ಮೊದಲಾಗ ಹೊಸ ನಾಯಕತ್ವ ಉದಯ ಆಗಬೇಕು ಕಾಂಗ್ರೆಸ್ನಲ್ಲಿ. ರಾಷ್ಟ್ರ ಮಟ್ಟದಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ನೇಪಥ್ಯಕ್ಕೆ ಸರಿದು ಮಾರ್ಗದರ್ಶಕ ಮಂಡಲ ಅಂತ ಹಾಕಿ ಕೂತ್ಕೊಂಡು ಮಾರ್ಗದರ್ಶನ ಮಾಡಬೇಕು. ಹೊಸ ನಾಯಕರಿಗೆ ಅವಕಾಶ ಕೊಡಬೇಕು. ಸೊ ಅದೇ ರೀತಿ ಪಕ್ಷದ ಒಳಗಡೆ ಜನತಾಂತ್ರಿಕ ವಿಧಿವಿಧಾನಗಳು ಬರಬೇಕು. ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ನೀವು ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ನೇಮಿಸುವಾಗ ಈ ನೇಮಕ ಮಾಡುವ ಪರಂಪರೆ ಹೊರಟ್ಬಿಟ್ಟು ಚುನಾವಣಾ ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಅದು ಮೇಲ್ಮಟ್ಟದಿಂದ ಕೆಳ ಹಂತದವರೆಗೆ ನಡೀಬೇಕು. ಆಗ ಸಂಘಟನೆಗೆ ಒಂದು ಬಲ ಬರುತ್ತೆ. ಕಾಂಗ್ರೆಸ್ ಸಂಘಟನೆಯನ್ನು ಶಕ್ತಿಯನ್ನು ಕಳೆದುಕೊಂಡಿದೆ. ಸೊ ಆ ಮೂಲಕ ಕಾಂಗ್ರೆಸ್ ಅವನತಿಗೆ ಇನ್ನೊಂದು ಬಹಳ ಮುಖ್ಯವಾದ ಕಾರಣ ಅಂದರೆ ಪ್ರಾದೇಶಿಕ ನಾಯಕತ್ವವನ್ನು ಕೊಲ್ತಾ ಬಂದಿತ್ತು. ಅದು ಇಂದಿರಾ ಗಾಂಧಿ ಕಾಲದಲ್ಲಿ ಪ್ರಾರಂಭ ಆಯಿತು. ದೇವರಾಜ ಅರಸು ನಾಯಕರನ್ನ ಸಿಸ್ಟಮೆಟಿಕ್ ಆಗಿ ಫಿನಿಶ್ ಮಾಡಿದ ಕಾಂಗ್ರೆಸ್ ಹಲವು ನಾಯಕರುಗಳನ್ನ ಮುಗಿಸ್ತಾ ಬಂತು, not only Karnataka. So ಈಗ ಪ್ರಾದೇಶಿಕ ಮಟ್ಟದ ನಾಯಕರೇ ಇಲ್ದಿರುವ ಸ್ಥಿತಿ ಬಂದಿದೆ. ಇವನ್ನು ಇಪ್ಪ ಮೊನ್ನೆ ಗೆದ್ದಂಥ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಕೂಡ ಕಾಂಗ್ರೆಸ್ನ ಮೂಲದವರಾಗಿದ್ದರು.
ಹೀಗೆ ಎಲ್ಲ ನಾಯಕರನ್ನು ಕಳೆದುಕೊಂಡಿದೆ. ಈಗ ಪ್ರಾದೇಶಿಕ ಮಟ್ಟದಲ್ಲಿ ಹೊಸ ನಾಯಕತ್ವ ಉದಯ ಆಗುವುದಕ್ಕೆ ಕಾಲ ಇದೆ. ಅದಕ್ಕೆ ಕಾಂಗ್ರೆಸ್ ಅವಕಾಶ ಮಾಡಿಕೊಡ್ಬೇಕು. ಪ್ರಾದೇಶಿಕ ಮಟ್ಟದ ನಾಯಕರನ್ನ ಬೆಳೆಸಬೇಕು. ಯಾರಪ್ಪ ಸ್ವಲ್ಪ ಪವರ್ಫುಲ್ ಆದರು ಅಂತ ತಕ್ಷಣ ಅವರು ಹೋ ನಮಗೆ ಸೆಡ್ ಹೊಡೆದು ಬಿಡ್ಬೋದು ಅಂತ. ಜನರ ನಡುವಿನಿಂದ ಬಂದ ನಾಯಕರಿಗೆ ಅವಕಾಶ ಕೊಡಬೇಕು. ಅಲ್ಲಿ ರಾಜಕಾರಣ ಮಾಡಿಕೊಡೋದು. ಜನನಾಯಕರುಗಳು ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಂತ ನಾಯಕರಿದ್ದಾರೆ. ನಾನಿದ್ದ ಎಲ್ಲ ರಾಜ್ಯಗಳಲ್ಲಿ ಹೇಳಬಲ್ಲೆ. ಸೊ ಅವರಿಗೆ ಇನ್ನೆಚ್ಚು ಅಧಿಕಾರವನ್ನು, ಅವಕಾಶವನ್ನು ಕೊಡಬೇಕು. ಸ್ಥಳೀಯ ನಾಯಕತ್ವ ಪವರ್ಫುಲ್ ಆದರೆ ರಾಷ್ಟ್ರೀಯ ನಾಯಕತ್ವಕ್ಕೆ ಶಕ್ತಿ ಬರುತ್ತೆ ಅನ್ನುವ ಅರಿವು ಸೋನಿಯಾ, ರಾಹುಲ್ ಏನಿದ್ದಾರೆ ಇವರಿಗೆ ಅರ್ಥ ಆಗಬೇಕು. ಆದರೆ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವರು ಬಟ್ಟಂಗಿಗಳ ನಡುವೆ ರಾಜಕಾರಣ ಮಾಡ್ತಾ ಬಂದವರು. ಅವರು ಸಾಮಾನ್ಯ ಕಾರ್ಯಕರ್ತರ ಜೊತೆ ಕೂಡ ಅವರಿಗೆ ಸಂಪರ್ಕವಿಲ್ಲ. ಸೊ ಅದನ್ನು ಮಾಡಬೇಕು. ಇನ್ನೊಂದು, ಕಾಂಗ್ರೆಸ್ ವತಿಯಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದು ಪಾದಯಾತ್ರೆ ಏನೋ ಒಂದು ಯಾತ್ರೆ ನಡೀಬೇಕು, ನಡೆಸಬೇಕು ಕಾಂಗ್ರೆಸ್. ಅದು ರಾಹುಲ್ ಗಾಂಧಿಯವರ ನಾಯಕತ್ವ ಇರಲಿ ಅಥವಾ ಸಾಮೂಹಿಕ ನಾಯಕತ್ವದಲ್ಲಿ ಅವರು ಅಲ್ಲಿಂದ ಕಾಶ್ಮೀರದಿಂದ ಹೊರಟು ಕನ್ಯಾಕುಮಾರಿಯವರೆಗೆ ಯಾತ್ರೆ ಮಾಡಬೇಕು. ಈ ಯಾತ್ರೆಯ ಸಂದರ್ಭದಲ್ಲಿ ಏನೇನು ಈ ದೇಶದಲ್ಲಿ ಆಗಿದೆ, ಮೋದಿ ಸರ್ಕಾರ ಬಂದ ಮೇಲೆ ಏನೇನು ಮಾಡಿದೆ ಎಲ್ಲವನ್ನ ಹೇಳ್ತಾ ಬರಬೇಕು. ಹೇಗೆ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಗಳು ನಾಶ ಆದವು, ಹೇಗೆ ನೆಹರುವನ್ನು ಟಾರ್ಗೆಟ್ ಮಾಡ್ತಾ ಬಂದರು, ಎಲ್ಲ ಕ್ರೆಡಿಟನ್ನು ಮೋದಿಗೆ ಕೊಡುವ ಯತ್ನ ಹೇಗೆ ನಡೀತು, ಕಾಂಗ್ರೆಸ್ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳ್ತಾ ಹೇಳ್ತಾ ಕಾಂಗ್ರೆಸ್ ಮಾಡಿರೋ ಇನ್ಸ್ಟಿಟ್ಯೂಷನ್ಗಳನ್ನು ನಾಶಪಡಿಸ್ತಾ ಬಂದಿದ್ದು. ಫಾರ್ ಎಕ್ಸಾಂಪಲ್, ಅದು ನಿಮ್ಮ ಮೊನ್ನೆ ಯಾವುದೋ ನಾಯಕರು ಹೇಳ್ತಾರೆ, All India Institute of Medical Science ಏನಿದೆ ಡೆಲ್ಲಿ, ಇದು ಅತ್ಯದ್ಭುತವಾದ ಸಂಸ್ಥೆ, ಇದು ಮೋದಿಯವ್ರ ಕೊಡುಗೆ ಅನ್ನೋ ರೀತಿ ಯಾವನೋ ಒಬ್ಬ ನಾಯಕ ಮಾತಾಡ್ತಿದ್ದ. ಅದೇ ರೀತಿ ಕೊರೋನಾ ಬ ಹೋಗೋದಕ್ಕೆ ಯಾರೋ ಗೋಮೂತ್ರ ಕುಡೀರಿ ಅಂತ ಇನ್ನೊಬ್ಬನು ಮಾತಾಡ್ತಿದ್ದ. ಇಂಥದನ್ನೆಲ್ಲ ಖಂಡಿಸ್ತಾ ನಿಜವನ್ನು ಹೇಳುವುದಕ್ಕೆ ಕಾಂಗ್ರೆಸ್ ಒಂದು ಯಾತ್ರೆಯನ್ನು ಹಮ್ಮಿಕೋಬೇಕು. ಆ ಯಾತ್ರೆ ಚಂದ್ರಶೇಖರ್ ಭಾರತ ಯಾತ್ರೆ ಅಂತ ಮಾಡಿದರು. ಸೊ ಆ ಮೂಲಕ ಅವರು ದೇಶದ ಜನರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಯತ್ನ ಮಾಡಿದರು. ಕಾಂಗ್ರೆಸ್ ಈಗ ದೇಶದ ಜನರನ್ನು ಅರ್ಥ ಮಾಡ್ಕೊಳ್ಳೋ ಯತ್ನ ಮಾಡಬೇಕಾಗಿದೆ. ಅದಕ್ಕಿಂತ ಒಂದು ಯಾತ್ರೆಯನ್ನು ನಡೆಸಬೇಕು. ಒಂದು ಡೆಮೋಕ್ರಸಿ ಪಕ್ಷದ ಒಳಗಡೆ ಪುನರ್ಸ್ಥಾಪನೆ ಆಗಬೇಕು. ಎರಡನೇದು ಹೊಸ ನಾಯಕತ್ವ ಬರಬೇಕು. ಮೂರನೇದು ಬಹಳ ಮುಖ್ಯವಾಗಿ ದೇಶಾದ್ಯಂತ ಕಾಂಗ್ರೆಸ್ ಒಂದು ಯಾತ್ರೆಯನ್ನು ಸಂಘಟಿಸ್ತಾ ಜನರ ಜೊತೆ ಮಾತನಾಡುವ ಕೆಲಸವನ್ನು ಮಾಡಬೇಕು. ಇದು ನನಗೆ ಇವತ್ತಿಗೆ ಅನಿಸಿದೆ. ಇಲ್ಲದಿದ್ದರೆ ಈ ಕಾಂಗ್ರೆಸ್ಸನ್ನು ಯಾರೂ ರಕ್ಷಿಸಲಾರರು. ಕಾಂಗ್ರೆಸ್ ನಾಶ ಆದರೆ ಸರ್ವಾಧಿಕಾರಿಗಳು ಇನ್ನಷ್ಟು ಪ್ರಬಲರಾಗ್ತಾರೆ, ಅವರನ್ನು ಪ್ರಶ್ನಿಸುವವರೇ ಇರಲ್ಲ, ಇದರಿಂದ ದೇಶವೂ ನಾಶ ಆಗ್ತದೆ ಅಂತ ಹೇಳ್ತಾ ಈ ಒಂದು ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ತಮ್ಮ ಜೊತೆಗೆ ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.